ಮಾ ಮಾ ಜನ ಹ್ಞೂ ಬಾಯ್ ಮಚ್ಚ. ಕ್ಯಾಮ್ರಾ ತಾಣನ
ಬಾರ್ಲ ಕುತ್ಕ ಲೇಟ್ ಆಯ್ತು.
ಹಲೋ
ಕಾಣ್ತಾನೆ ಇಲ್ಲ ಕಣ.
ನಾಲ್ಕು ಬೈದ್ಲಿ.
ಹಾಂ, ರಗ ಕಾಣಿಸ್ತಾ ಇದೆ ಕಣ ಈಗ. ಹಾಯ್ ಈಗ ಹಾಯ್. ಬೇಗ ಹಾಕ್ಸ್ಕೊಳ್ರಲ್ಲ. ಹಂಗ ಹಂಗ
ನಾವೇ ಸಾಕು.
ಟೈಮ್ ಎಷ್ಟ?
ಟೈಮ್ ಹತ್ತುವರೆ, ಮೂವತ್ತು ಮೂವತ್ತು.
ಹ್ಞೂ, ಹತ್ತುವರೆ ಹೊಂಟಿದ್ದೀವಿ. ಸಡ್ ಸಡನ್ ಆಗಿ ಡಿಸೈಡ್ ಮಾಡಿ.
ಮುಚ್ಕೊಳಪ್ಪ. ಹಾಂ, ತಗ್ಲಾಯ್ಕೊಂಡು ಇದ್ರಲ್ಲಿ ಕಳ್ಸಪ್ಪ ನೀನು ಎಚ್ ಡಿ ಪ್ರಿಂಟಲ್ಲಿ ಹೊಡಿ ಇಲ್ಲೇ.
ಇಲ್ಲೇ ಕಳ್ಳ, ಇಲ್ಲೇ. ನಾನು ಮ್ಯಾಪ್ ನೋಡೇ ಇಲ್ಲ ಕಣ, ತುಂಬ ಹೋಯ್ತಾ ಇದೀನಿ.
ಹ್ಞೂ, ಹೋಯ್ತಾ ಇರು.
ಧರ್ಮ ಇವತ್ತು ಧರ್ಮಕ್ಕೆ
ಸುಮ್ಮನೆ ಅವನೇ ಎಲ್ಲಿ ಇದು ಮಾಡ್ತಾನೆ ನಿನ್ನ.
ಎಬ್ಬರ್ಸಲ್ಲ.
ಹ್ಞೂ, ಎದೊಳಗ್ತಾನೆ.
ಎಬ್ರಿಸ್ತಾ ನೀರು. ಏನ್ ಪೈಪೋಟಿ ಮೇಲೆ ವಿಡಿಯೋ ಮಾಡ್ತಾರ ರಂಗ.
ಧರ್ಮ
ಸುಮ್ಮನಿರತ್ತಾಗೆ.
ಅವ್ನಿಗೆ ಲಿಫ್ಟ್ ಲಿಫ್ಟ್ ಕಿಸ್ಕೊಂಡು ಹಂಗೆ.
ಯಾಕೆ
ಲೈ, ಇನ್ನೊಂಚೂರು ಹೋಗಿ ಲಿಫ್ಟ್ ಲಿಫ್ಟ್ ಕಿಸ್ಕೊಂಡು ಹಂಗೆ.
ಲಿಫ್ಟ್ ಲಿಫ್ಟ್
ಮಾಡ್ಕೊಂಡು ಹೋಯ್ತಾರ್ಲಿ.
ಲಿಫ್ಟ್
ರೈಟ್ ಸೈಡ್ ಲೆಫ್ಟ್ ಸೈಡ್.
ನೀನ್ ಯಾವ ಗಂಟೆ ಹತ್ರ ಹೋಗೋದು?
ಲಿಫ್ಟ್ ಲಿಫ್ಟ್ ಎಲ್ಲ ಇಲ್ಲಿ ಹೋಗುತ್ತೆ. What a beauty, beauty, what a beauty, beauty. ಇತ್ತಾಗೆ ಏನು ಈಗಂದ
ಏ ಸುಸ್ತು.
ಚಲೆ ಚಲೆ. ಹೇಗನ್ಸ್ತಿದೆ ಜೀವನ? ಹೇಗಿದೆ ಮುನೇಣ ಜೀವನ ಹೇಗಿದೆ? ಚಲೆ ಚಲೆ. Good morning, sorry, good night,
ಅಯ್ಯೋ,
good evening.
ಮೊದಲು ಕರೆಕ್ಟಾಗಿ ಹೇಳ್ಬಿಟ್ಟ, ತಪ್ಪು ತಪ್ಪು ಹೇಳ್ತಾನೆ.
ಏ ಮ್ಯಾಪ್ ನೋಡು, ತಡಿ ನೋಡ್ತೀನಿ ನಾನು.
ಬೇಡ ಬೇಡ, ಏಯ್.
ಜಾಲಿ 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 ಜಾಲಿ.
ಬೇಡ ಬೇಡ. ಅಯ್ಯೋ, ಏ ಸಾಕ್ಬಿಟ್ಟ.
ನನಗೆ ಹೇಳ್ದೆ ಫೋನ್ ಕಂಟ್ರೋಲ್ ಎಲ್ಲೋಯ್ತೀರಿ ಈಗ?
ಏ ಬಾರ್ಲ, ಕವರಲ್ಲಿ ಕಟ್ಕೊಂಡು ಹೋಗಿ.
ಲೇ ಬರ್ಲಿ ಅಲ್ಲಿ ಉಯ್ಯಿ.
ಏನ್ ಉಯ್ಸಕ ರಂಗ ಟ್ರೆಂಡಿಂಗ್ ಅಲ್ಲಿ ನೋಡು.
ಮೋಡಿ ಎಲ್ಲಾರನ್ನು ಮಾಡು.
ಓ ಜಲ್ಲಿ ಜಲ್ಲಿ.
ಇನ್ನು ಅದೊಂದು ಬಿಟ್ಟು ಬೇರೆ ಹೇಳ.
ನೀ ಮುಂದಕ್ಕೆ ಬರಪ್ಪ.
ಅವ್ನು ಹೇಳೋದು ಇದೊಂದೇ.
ಏನ್ ಗುರು ಸಮಾಚಾರ?
ಓಪನ್.
ಹಾಂ, ಎಷ್ಟು ಜನ ಇದ್ರು? ಹಾಂ
ಲೇಟ್ ಆಗುತ್ತಾ?
ಅಣ್ಣ, ಈಗ ನಾಲ್ಕು ಗಂಟೆ ಮೂರು ಗಂಟೆ ದರ್ಶನ ಈಗ ತಾಂಡ್ರು ಸುಮ್ಮನೆ ಕೂರೋದೆ.
ಹಾಂ, ಅಲ್ಲ ಗೊತ್ತಾಯ್ತು, ಅಲ್ಲಿ ತಾಂಡ್ರೆ ಬೇಗ ಹೋಗ್ಬೋದು ತಾನೆ ಅದಾದ್ರೆ.
ನೋಡಿ ಕೇಳಿ ನೋಡಿ, ಅದು ಖಾಲಿ ಇದ್ರು ಹೋಗ್ಬೋದು ಬೇಗ.
ರಂಗ, ಪೊಲೀಸರು ಏನಾರು ಹತ್ತು ವರ್ಷ ಕೇಳ.
ಹ್ಞೂ ಬಾ.
ಏನು ಅನ್ಕೊಂಡಿದ್ದಾನು.
ಅದ್ರಲ್ಲಿ ನೂರು ರೂಪಾಯಿ
ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮೂರು ಗ ಮೂರು ಗಂಟೆಗೆ ಟಿಕೆಟ್ ಕೊಡ್ತಾರಂತೆ, ನಾಲ್ಕು ಗಂಟೆಗೆ ಎಂಟ್ರಿ. ಈ ಕಡೆ ಸೈಡ್ ಯಾರಿಲ್ಲ, ಈ ಕಡೆ ಸೈಡ್ ಮಾತ್ರ ಜನ ಸಾಗರ. ಎಲ್ಲ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಕೂತಾರೆ.
ಹೊಟ್ಟೆ ಇದೆ
ಹೊಟ್ಟೆ ಹಸಿತೈತೆ. ಟೈಮ್ ಎಷ್ಟು? ಟೈಮ್ ಒಂದು ಗಂಟೆ ಎಂಟು ನಿಮಿಷ.
ಈಗ, ಹೊಟ್ಟೆ ಇದೆ.
ಈಗ ಹೊಟ್ಟೆ ಹಸಿತೈತೆ. ಇಬ್ಬರು ಸುಮ್ಮನೆ ಓಡಾಡ್ತಿದ್ದೀವಿ, ಜನ ಸಾಗರ ಐತೆ. ವರ್ಷಕ್ಕೊಂದ್ಸತಿ ತೆಗೆಯೋ ದೇವಸ್ಥಾನ ನೋಡೋಕ್ಕೆ ಎಲ್ಲ ಬಂದಾರೆ. ರಂಗ, ನಿಮ್ಮ ಅಭಿಪ್ರಾಯ ಹೇಳ್ಬಿಡಪ್ಪ.
ನಮಸ್ತೆ.
ಏನಿಲ್ಲ ಏನಿಲ್ಲ ಅನ್ಕೊಂಡು ಈ ಕಡೆ ಸ್ಟ್ರೀಟಲ್ಲೆಲ್ಲ ನೋಡು ಹೆಂಗೈತೆ. ಇಲ್ಲಿ ಚುರ್ಮುರಿ ಹಾಕ್ಸ್ತಾನೆ. ಇದು ಇವನು ಅಲ್ಲೂ ತಿಂತಾನೆ ಇಲ್ಲೂ ತಿಂತಾನೆ.
ಇಲ್ಲೆಲ್ಲೋ ತಿಂತಾನೆ ಅಂತ.
ಒಪ್ದ.
ಇದನ್ನು ತಿನ್ನು.
ಬೇಡ, ಐವತ್ತು ರೂಪಾಯಿ ಕೆ ಜಿ ಸುಮ್ಮನೆ. ಹಂಗ ಏನು ಮೇಲೆ ಕೊಡ್ತೀಯೋ? ಟಿಕೆಟ್ ಒಂದಿದೆ ತಡೆ, ಎಲ್ಲ ಓಡ್ ಬಂದ್ಬಿಟ್ರು.
ಮನೆಗಿದ್ದರು ಎದ್ದು ಬಂದ್ಬಿಟ್ರಲ್ಲ ಗುರು, ಇದ್ದರು ಎದ್ದು ಬಂದ್ಬಿಟ್ರಲ್ಲ ಗುರು.
ಇರೋ ತೋಲ್ಲ ಬಿಡು.
ಅಯ್ಯೋ, ಇವ್ರನ್ನ ತಲೆ ಕೆಟ್ಟ ಹೋದ್ಕಲ್ಲ ಪೊಲೀಸರಿಗೆ ಗುರು. ಹೋಯ್ತೀವಿ ನಾವು ದರ್ಶನ ಮಾಡಕ್ಕೆ.
ವೀರೇಶ್ ನೋಡ್ರಿ ಎಲ್ಲೋ ಇದೆಯಪ್ಪ. ಅಯ್ಯೋ, ಯಾವ್ಯಾವ ಆ್ಯಂಗಲಲ್ಲಿ ಗೊತ್ತ.
ನಾವೇನೇನೋ ಅನ್ಕೊಂಬಂದು.
ಇಲ್ಲಿ ಜನ ನೋಡ್ಬಿಟ್ರೆ ಯಾಕೆ ಯಾಕಪ್ಪ ನಂಗೆ ಆಯ್ತದೆ.
ಜೈ ಜೈ.
ಪುನಿ ಕಾರ್ ತಾಂಬ ವಾಪಸ್.
ರಂಗಣ್ಣ, ಏನು ಸಮಾಚಾರ? ಫಸ್ಟ್ ಕಟಿಂಗ್ ಮಾಡ್ಸೋ ಫಸ್ಟು. ಅವನು ಅದ್ಯಾರೋ ಮೇಕೆ ಗಡ್ಡೆ ಬಿಡ್ಕೊಂಡು ಯಾಕತ್ತಾಗಿ. ಏನಪ್ಪ ಸಮಾಚಾರ? ಏನಿಲ್ಲ ಅಣ್ಣ.
ಪೊಲೀಸ್ ಅಲ್ಲ ಕಣ, ಪೊಲೀಸ್.
ಏನ್ ಸಮಾಚಾರ ಹೇಳು.
ಏ ನಿನ್ ಮಕ ನೋಡು,
ನೀನ್ ಪೊಲೀಸ್ ಅಲ್ಲ, ಪಿ ಟಿ ನೀನು. ಅಲ್ಲಿ ಹೋಗಿ ಸೈಡಲ್ಲಿ ಕೂತ್ಕೋತೀನಿ ನಾನು. ಲೇ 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 ಬಾಲ, ಅಲ್ಲಿ ಟಿಕೆಟ್ ಕೊಡ್ತಾವ್ರಂತೆ ಅನ್ನು, ಎಲ್ಲ ಓಡ್ ಬಂದ್ಬಿಡ್ತಾರೆ.
ಅಲ್ಲಾಡಿಸ್ತಾರೆ.
ಇಲ್ಲ, ಟಿಕೆಟ್ ಅದಾರೇನು
ಲೇ ನಾವು ಹೆಂಗಿರು ಆರು ಜನ ಇದ್ದೀವಿ, ಕರೆಕ್ಟಾಗಿ ನಾವು ನಾಲ್ಕು ಜನ ಕೂತ್ಕೊಳ್ಳೋಣ. ಅಲ್ಲಿ ಬಾರ್ಲ ಟಿಕೆಟ್ ಕೊಡ್ತಾರಂತೆ ನಾನು ಬಂದು ಹೇಳ್ತೀನಿ.
ಪುನಿ ಇವನ್ ನಿಂತಿದ್ರಲ್ಲ ಅಲ್ಲಿ ಕುದ್ರೊಳಗಾಯ್ತಿರ್ಲಿವಲ್ಲ. ಏನಾರ ಆಗಲ್ಲ ಅಂದ್ರೆ ನಮ್ಮ ಹುಡುಗರು ನಬ್ಬನ್ ಕಳ್ಸಿದ್ರ ಆಯ್ತು.
ಇವನ್ ಕತೆ ಕೇಳ್ತವನೆ, ಇವನ್ ಕತೆ ಏನು ಹೇಳ್ತಾರೆ ಅಂತ ನೋಡ್ತಾನೆ.
ನಾವೇನಾರ ಹಂಗೆ ಹೇಳ್ಬಿಟ್ರೆ ನಾವೇನಾರ ಹೇಳ್ಬಿಟ್ರೆ ಏನೋ ದೊಡ್ಡ ಇದ್ದಂಗೆ ನೋಡುದು.
ಇವನ್ ಮನೆ ಕಂಡವನೆ. ಇವ್ನು ತಲೆ ತಿಂತವ್ರೆ. ನಾವ್ ಹೇಳಿದ್ರೆ ದಡ್ರಂತೆ, ಇವನ್ ಹೇಳಿದ್ರೆ ಐನ್ಸ್ಟೀನಂತೆ.
ಇವ್ರು ಮಾತ್ರ ಹೇಳ, ನಾವೇನಾರ ಆ ಥರ ಮಾಡಿದ್ರೆ
ಜನ ಬಂದು ಸೇರೋರು ಆಲ್ರೆಡಿ.
ಹ್ಞೂ
ನಮ್ಮ ಪಕ್ಕದಲ್ಲಿರೋರೆಲ್ಲ ಹೊಸಬ್ರು.
ಹ್ಞೂ
ನೋಡಪ್ಪ ಇಲ್ಲಿ ಎಷ್ಟು
ಇವರಿಬ್ರು ಮನೆ ಕಂಬಿಟ್ಟಾರೆ.
ಇದೇ
ನಿನ್ನ ಅಭಿಪ್ರಾಯ ಏನು? ನಮ್ಮ ಅಭಿಪ್ರಾಯ ದೇವ್ರ ದರ್ಶನ ಮಾಡ್ಬೇಕು.
ಯಾರು ದೇವಸ್ಥಾನಕ್ಕೆ ಬರಬೇಡಿ ಇವತ್ತೇ,
ಇವತ್ತೇ ಲಾಸ್ಟ್ ಬರಬೇಡಿ,
ಬರಬೇಡಿ. ನಿಮ್ಮಲ್ಲೇ ನೀವೇ ಕೈ ಮುಕ್ಕೊಂಡು ಯಾವ್ದಾರು ಫೋಟೋ ಇಲ್ಲಾಂದ್ರೆ ವಾಲ್ಪೇಪರ್ ಇಕ್ಕೊಂಬಿಡಿ. ಯಾವತ್ತೂ ದೇವಸ್ಥಾನಕ್ಕೆ ಬರಬೇಡಿ. ಬನ್ನಿ, ಯಾವ ಫ್ರೀ ಇರ್ತಾವಲ್ಲೇ ಫ್ರೀ ಇದ್ರೆ ತಗೊಂಡು ಬನ್ನಿ.
ಟೈಮ್ ಇದ್ರೆ ಬನ್ನಿ. ಹಾಸನಂತೂ ಕೆಟ್ಟ ಕೆರಡ್ ಕೂತೈತೆ, ಹಾಸನ ಯಾಕೋ ಬರ್ಬೇಡಿ.
ಅವ್ರು ಈಗ ಬತ್ತವ್ರು. ಹಾ
ಅಲ್ಲ ಕಣೋ, ಹಂಗೆ ಗುಂಪಲ್ಲಿ ಕಿತ್ಕೊಂಡ್ಬಿಟ್ರೆ ಗೊತ್ತೇ ಮಚ್ಚ.
ತೆಗಿಯೋದು ತೆಗಿಯೋದ ತೆಗಿಯೋದ
ಇನ್ನು ಹೋಗ್ತಾ ಇದೀವಿ, ಸುತ್ತಾಕೊಂಡು ಸುತ್ತಾಕೊಂಡು ರಂಗ ಮುಂದೆ ಹೋಯ್ತವನೆ. ಸ್ಟಾಪ್.
ಏ ನಾನು ಬ್ಯಾಗ್ನೇ ಮಾಡ್ಬಿಟ್ಟೆ.
ಏ ಇಲ್ಲ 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 ಎಲ್ಲ ಲೇ ಪುನಿ, ನೀನ್ ಬರಕ್ಕಾಗುತ್ತಾ?
ಮನೆ ಕಡೆ ಬಂದಿರೋ ಒಂದು ಪುಲಿ.
ಏನ್ ಡೆಕೋರೇಷನ್ ಮಾಡೋರು ನೋಡು. ಅಣ್ಣ ಬಿಟ್ಬಿಡಿ ಅಣ್ಣ, ಕಿತ್ಕೊಳ್ಳೋವರೆಗೂ ಹಿಡ್ಕೊಳ್ಳೋದು. ನಾಲ್ಕು ಗಂಟೆ ಒಳಗೆ ಇದೀವಲ್ಲ, ಟೈಮ್ ಎಷ್ಟು ನೋಡಿ ಕರೆಕ್ಟಾಗಿ.
ಮತ್ತೆ ಮಾಡ್ಕೊಳ ದ್ವಾರ ಬಾಗಿಲು ಅಲ್ಲಿ ಝೂಮ್ ಹಾಕು.
ವಾವ್, ಏನ್ ಚೆನ್ನಾಗಿ ಮಾಡೋಣ ನೋಡು, ಲೈಟಿಂಗ್ ಸಖತ್ತಾಗಿದೆ.
ಇಲ್ಲಿ ನೋಡಿ
ಇರೇ ಮೇಡಮ್, ವಯಸ್ಸಾದವ್ರವ್ರೆ ಕರ್ಕೊಂಬತ್ತೀನಿ.
ವಯಸ್ಸಾದ್ರ ಅವ್ರು ಬಂದು ಧರ್ಮ
ಇಲ್ಲೇ ಅವನಲ್ಲ ನನ್ನ ತಮ್ಮ ಕಳ್ದೋಯ್ನೆ ಅಂತ ಅಲ್ಲಿ ಹುಡುಕ್ತಾ ಇದ್ದೆ ನಾನು.
ನಿಮಗೆ ಹಾಸನ ಬಗ್ಗೆ ಆಗಿರಲಿ ದೇವಸ್ಥಾನದ ಬಗ್ಗೆ ಏನು ಗೊತ್ತಿಲ್ಲ ಅಂದರೆ ಇವ್ರು ಕಾಂಟ್ಯಾಕ್ಟ್ ಮಾಡಿ. ನಂಬರ್ ಹೇಳ್ಗುರು ನಿಂದ, ಕಾಂಟ್ಯಾಕ್ಟ್ ಮಾಡಿ. ತಲೆ ತಿಂದಿಕ್ತವ್ರೆ ಎಲ್ಲ ಗೊತ್ತು ಗೊತ್ತು ಅಂತ.
ಏ ಗುಬಾಟು ಸುಮ್ಮನೆ.
ಪುಣ್ಯ ಆತ್ಮ ನೋಡು, ಗೋಪುರ ಎಲ್ಲ
ಇಲ್ಲೊಂದು
ವಿಡಿಯೋ ಐತೆ, ನಾವು ಫೋಟೋ ತೆಗೆದ.
ಮುಂದೆ ಪಾಸ್ ಆಗಿ ಸರ್ ಬೈತಾರೆ.
ಜಲ್ಲಿ ಜಲ್ಲಿ
ಜೈ
ಏಯ್ ಜಾಲಿ ಜಾಲಿ ಲಡ್ಡು ಎಲ್ಲಿ ಕೊಡ್ತಲ್ಲ?
ಮಾಡ್ತೀಯಲ್ಲ ಧರ್ಮಲ್ಲಿ, ಧರ್ಮ ನಿದ್ದೆ ಮಾಡ್ತಿದ್ದ.
ಇವರಿಬ್ರು ಆಮೇಲೆ ವಿಡಿಯೋ ಹಾಕ್ತೀನಿ, ಹಾಕಿದೀನಿ ಮಧ್ಯದಲ್ಲಿ. ಲಾಡು ಪ್ರಸಾದ ಫ್ರೀ ಅಂದ್ರಲ್ಲ, ಎಲ್ಲೋ
ಇಲ್ಲಿ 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 ಇಲ್ಲಿ
ಉಚಿತ ಲಾಡು ವಿತರಣಾ ಕೇಂದ್ರ.
ಏ ಬಾರ ಯಾರು
ಪ್ರಸಾದ ಇಸ್ಕೊಂಡು ನೋಡಿ,
ಎಲ್ಲವರು?
ಪ್ರಸಾದ ಕೊಟ್ಟರು ಇಬ್ರು ತಿನ್ಕೊಂಡು ಹೋಯ್ತಾ ಇದೀವಿ.
ಏ ಅವ್ರೆಲ್ಲರೂ ಕಮ್ಮಂಗಿ ನನ್ ಮಗ ಕೈ ತೊಳೆಯಕ್ ನೀರಿಲ್ಲ.
ಇಷ್ಟೇಯಾ
ಹ್ಞೂ ಅಷ್ಟೇ ಮುಗೀತು.
ಎಲ್ಲ ಅರ್ಧ. ಏಯ್ ಪ್ರಸಾದ ತೋರ್ಸು ಲೇ, ಇವನು ಯಾವಲ್ಲ ಇವನು? ಲೇ ಪ್ರಸಾದ ತೋರ್ಸು.
ಏ ಇದ್ದ ಬರ್ರೋ
ಬೇಗ ತಿನ್ಬೇಕು. ಹಾ ಇಲ್ಲ ಸುಗದ ಅಲ್ಲ ಗೊತ್ತಲ್ಲ, ಅಲ್ಲೇ ದೇವ್ರ ಕಾಣುತ್ತೆ
ಸಾಕು. ಎಲ್ಲಿ ಕಾಣಿಸ್ತೈತ್ಲಾ?
ಯಾವೊಂದು
ಜನ ಇಲ್ವಾ?
ಲೇ ಬಸ್ ತಗೊಳ ಒಂದ ಬಸ್ಸಾ?
ನೀ ತಗೊಂಡು ಓಡಾಡು.
ಏ ಅದು ಡೀಸೆಲ್ ಒಂದ್ ಚಕ್ಕಲ್ಲ ಬೇಡ.
ಅಲ್ಲಿ ಸೈಡ್ಗೆ ಹಾಕಿ ಒಂದು ಸುಮ್ ತಗ.
ಡೀಸೆಲ್ ಒಂಚ ಕಾಲ
ಹ್ಞೂ ಕಣಪ್ಪ, ಎಲೆಕ್ಟ್ರಿಕ್ ತಗೋಬೇಕು ಅದರಲ್ಲಿ.
ಎಲೆಕ್ಟ್ರಿಕಲ್. ಏಯ್
ಹಾಂ ರಂಗಪ್ಪ ರಂಗಣ್ಣ, ಇದು ಅಡ್ರೆಸ್ ಹೇಳಿ ನೀನು. ಮ್ಯಾಪ್ ಇದ್ದಂಗೆ ನೀನು ನಮಗೆ, ನೀನು ಮ್ಯಾಪ್ ಇದ್ದಂಗೆ,
ಏ ಸುಂಬಾರಪ್ಪ ನೀನು ಹೇಳ್ಬಿಟ್ಟಿರಲ್ಲ.
ಕನ್ನಡದಲ್ಲಿ ಹೇಳಪ್ಪ ನೀನು.
ನೀನು ಮ್ಯಾಪ್ ಇದ್ದಂಗೆ ರಂಗಣ್ಣ. ಸ್ಥಳವನ್ನು ನೀ ನೀನೇ ಹೇಳಬೇಕು.
ಏನ್ ಕನ್ನಡನು
ಏ kannada ಬಳಸ್ತಾರೋ, kannada ರಾಜ್ಯೋತ್ಸವ ಅಂತ ಅಲ್ಲ, ರೆಕಾರ್ಡ್ ಆಗ್ತಾ ಇದೆ ನೋಡ್ ಫಸ್ಟು.
ಹಾಂ ಓಕೆ ಗೈಸ್, ಏನು ಸಮಾಚಾರ ರಂಗಣ್ಣ?
ಏನಾಯ್ತು ಇದು?
ಒಂದು ಸರ ಬೇಕಿದ್ದ?
ಕುಂದಾಪುರತ್ತಿನ ಮಗರಾಣಿ.
ಲಡ್ಸ್ತಾರ.
ನಮ್ದೆಲ್ಲ ದರ್ಶನ ಆಯ್ತು.
ಹಾ ಯಾವ್ದೋ ಜೈಲು
ಹಾ ಗೊತ್ತಿಲ್ಲ ಮೇಡಮ್, ನಾವು ಇಲ್ಲಿ ಹೊಸಬ್ರೆ.
ಗೊತ್ತಿಲ್ಲ ಸ್ವಾಮಿ, ನಾವೆಲ್ಲ ಹೊಸಬ್ರೆ.
ನಾವು ಯಾವತ್ತೂ ಹೋಗಿಲ್ಲ, ನೀವೊಂದು ಕರಿಬೇಡಿ ನಮ್ಗೆ.
ಅಲ್ಲ ಜೈಲ್ಗೆ ಹೋಯ್ತಾನಂತಲ್ಲ ಇವನು.
ಹೋಗೋಣ ನೀನು.
ಹೋಗೋ, ನೀನೇನು ಹಿಡ್ಕೊಂಡಾರ? ಎಲ್ಲ ದರ್ಶನ ಆಯ್ತು. ಈಗ ಒಮ್ಮಿನಿ ತಗೊಂಡು ಹೊಂಟ್ತಾ ಇದೀವಿ. ನಿನ್ನ ಅಭಿಪ್ರಾಯ ಏನಪ್ಪ?
ಚೆನ್ನಾಗಿತ್ತು, ಕಾದ್ರು ಚೆನ್ನಾಗಿ ದರ್ಶನ ಆಯ್ತು.
ಪ್ರಸಾದ ಎಲ್ಲ ತಿಂದಾದ್ಮೇಲೆ ಒಂಚೂರು ಸಮಾಧಾನ ಆಯ್ತು.
ಆದರೂ ಒಂದೇ ಒಂದು ಬೇಜಾರಾಯ್ತು,
ಏನಪ್ಪ?
ಏನ್ಲ
ಒಂದೇ ಒಂದು ಸೆಕೆಂಡ್ ಮಾತ್ರ ನಾನು ನೋಡಕ್ ಬಿಟ್ರು.
ಓ ನಾ ಏ ನಾನೊಂದು ಇಪ್ಪತ್ತು ಸೆಕೆಂಡ್ ನೋಡ್ದೆ ಗುರು, ಇಪ್ಪತ್ತು ಸೆಕೆಂಡ್ ನೋಡ್ದೆ.
ನಾನು ನೋಡಿದೆ.
ಅಲ್ಲಿಂದ ನೀನ್ ನೆಲಕ್ಕೆ ನೋಡ್ಕೊಂಬರ್ಬಾರ್ದು, ದೇವ್ರು ನೋಡ್ಕೊಂಬರ್ಬೇಕು. ನೆಲಕ್ಕೆ ನೋಡ್ಕೊಂಬಂದ್ಬಿಟ್ಟು ಕೆಳಗೆ ಬಂದು ಹಿಂಗೆ ನೋಡಂತೆ, ಇನ್ನೇನು ಹತ್ತೊಂದು ಸೆಕೆಂಡ್ ನೋಡ್ದಲ್ಲ.
ಇನ್ನೊಂದು ರೌಂಡ್ ಹೊರ್ಟ್ ಬಾ ಜನರಲಲ್ಲಿ.
ಅಲ್ಕಣ ಅವ್ರು ಅದ್ರ ಆ ಕಡೆ ಸೋಯರ್ ಸೋಯರ್ ಮಾಡಕ್ಕೆ ಕೆಲಸ ಇಲ್ಲ ಅಂತ
ಹ್ಞೂ
ಆದರೂ ನೀವು ಪ್ಲ್ಯಾನ್ ಮಾಡ್ಬೇಕಾದ್ರೆ ಹೇಳಿ ಪೇಳಿ ಪ್ಲ್ಯಾನ್ ಮಾಡಿ. ಐದು ನಿಮಿಷಕ್ಕೆಲ್ಲ ವಂಡಸ್ಬಿಟ್ಟು ನಮ್ಮನ್ನು ಹಿಂಗೆ ಹಾಳು ಮಾಡಬೇಡಿ ಪ್ಲೀಸ್.
ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದ್ರೆ ಒನ್ ಅವರ್ ಇತ್ತು. ಅವ್ರೇನು ಅಂದರೆ ಸಡನ್ನಾಗಿ ಹೇಳಿ ಕೇಳಿ ಪ್ಲ್ಯಾನ್ ಮಾಡಿ ದೇವ್ರನ್ನೇ ಹೋಗೋಕ್ಕಾಗಲ್ಲ.
ಹೇಳಿ ಕೇಳಿ ಪ್ಲಾನ್ ಮಾಡಿ ದೇವ್ರಣ ಅಲ್ಲ ನೀವು ತುಂಬ.
ಅದಕ್ಕೆ ಎರಡು ನಿಮಿಷದಲ್ಲಿ
ಅದಕ್ಕೆ ಎರಡು ನಿಮಿಷದಲ್ಲಿ ಪ್ಲ್ಯಾನ್ ಮಾಡಿ ಆರಾಮಾಗಿ ಹೋಗ್ಬಿಟ್ಟು ಬಂದ್ಬಿಡೋದು.
ಎರಡೇ ನಿಮಿಷ
ನೀವು ನೋಡ್ತಿರ್ಬೋದು, ಇದೇ ಜನರಲ್ಲು. ಇಲ್ಲಿ ಹೋದ್ರೆ ನಾವು ಆರು ಗಂಟೆ ಆಗೋದು ಸಂಜೆ.
ಲೇ ಲೇ ಲೇ
ಈಗಾಗಲೇ ನಾವು ಆರು ಗಂಟೆವರೆಗೆ ಎಲ್ಲ ಮುಗಿಸೇ ಬಿಟ್ಟಿದ್ದೀವಿ.
ಆರು ಗಂಟೆನ ಟೈಮು?
ಅಲ್ಲಿ ಯಾರು ನೋಡ್ತಾನೆ ಇದು ಬಿಡಪ್ ಕೊಡ್ತಾವನ್.
ಟೈಮ್ ಬಂದು ಅಲ್ಲೇ ನಿಮಗೆ ಅಪ್ರಾಕ್ಸ್ ಒಂದು ನಾಲ್ಕೂವರೆ ಆಗಿದೆ. ಅದೇ ನಾವೇನಾದ್ರು ಜನರಲಲ್ಲಿ ಇದ್ದಿದ್ರೆ ಸಂಜೆ ನಾಲ್ಕೂವರೆ ಆಗೋದು ಮುಗಿಸೋ ಹೊತ್ತಿಗೆ.
ತೋರ್ಸಪ್ಪ, ತೋರ್ಸ ಅವನ್ನ,
ಹಾಂ.
ಅಷ್ಟೇ ವ್ಯತ್ಯಾಸ.
ತೋರ್ಸ ಅವನ್ನ, ಕೊಡ್ತಾವ್ ಬಿಲ್ಡಪ್ ಕೊಡೋ ಲಾಸ್ಟಿಗೆ ನೋಡಿ
ಜನರಲ್ಗೂ ಮುನ್ನೂರು ರೂಪಾಯಿ ಟಿಕೆಟ್ಗೂ ಅಷ್ಟೇ ವ್ಯತ್ಯಾಸ.
ಏಯ್, ಅವನ ಕಲೆನ ಮೆಚ್ಚಬೇಕು ಕಣ, ಎಲ್ಲ ಇನ್ಫಾರ್ಮೇಶನ್ ಕೊಡ್ತಾವನು.
ಹ್ಞೂ ಮೆಚ್ತಾನೆ ಮೆಚ್ತದೆ.
ಯಾಕಂದ್ರೆ ಇವತ್ತೇ ಲಾಸ್ಟು, ನಾವು ಅದನ್ನ ತೋರ್ಸೋಕ್ಕಾಗ್ಲಿಲ್ಲ, ಬೇಜಾರು ಮಾಡ್ಕೋಬೇಡಿ.
ಹಾಂ ಬಸ್ಸು ಇಲ್ಲಿ ಗುದ್ದುತ್ತೆ.
ಬನ್ನಿ ಈಗ ಅಂಬಾರಿ ತೋರಿಸ್ತೀವಿ ನಿಮಗೆ.
ಅಲ್ಲಿ ಒಳಗಡೆ ಕ್ಯಾಮ್ರಾ ಇಡಂಗಿಲ್ಲ, ನಾವು ತೋರ್ಸೋಕ್ಕಾಗಲ್ಲ.
ಹಾಂ, ನಿಮಗೆ ಅಂಬಾರಿ ತೋರಿಸ್ತೀವಿ. ಮುಗ್ದೋದ್ರು ನಾವು ಅಂಬಾರಿ ತೋರಿಸ್ತೀವಿ. ಗೈಸ್, ಅದು ತೋರಿಸಿ ಹಂಗೆ ಕ್ಯಾಮ್ರಾಮ್ಯಾನ್.
ಹಾಂ, ಹೋಗಿ.
ಬಟ್ ಅದು ನಡೆಯಲ್ಲ, ಅದೊಂದೇ ಬೇಜಾರು.
ಆನೇನು ಅಂಬಾರಿ ಎಲ್ಲ ಕಣಲು, Hasanamba ದೇವ್ರದ್ದು ಇದು ಮಾಡೋರು ಅಂಬಾರಿ
ಆದ ನಮ್ಮ ದೇವರು
ಸಾರಿ ಬ್ರದರ್, ದೂರದಿಂದ ಹಂಗೆ ಕಾಣ್ತು.
ಅನ್ಕೊಂಬಿಟ್ಟಾನೆ, ತಪ್ಪು ತಿಳ್ಕೊಂಬಿಟ್ಟಾನೆ.
ನಮೋ Hasanamba.
ಹಾಂ, ಇವತ್ತೇ ಲಾಸ್ಟು ದೇವಸ್ಥಾನ ಓಪನು.
ನಾಳೆ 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 ನಾಳೆ
ಏ, ಇವತ್ತು ಹನ್ನೆರಡು ಗಂಟೆ ಆಗೋಯ್ತು ಕಣೋ.
ನಾಳೆ
ಹಾಂ, ಇವನ್ ಪ್ರಕಾರ ನಾಳೆ ಲಾಸ್ಟು.
ಭಾನುವಾರ ಕಣ, ಇವತ್ತು ಶನಿವಾರ
ಹ್ಞೂ, ಶನಿವಾರ ಅಲ್ಲ ಭಾನುವಾರ ಲಾಸ್ಟು.
ಹೋಗಲೆ.
ಇವತ್ತೇ ಲಾಸ್ಟ್, ಇವತ್ತು ಸಂಜೆಗೆ ಲಾಸ್ಟು.
ಹಾಂ, ನಾಲ್ಕು ಗಂಟೆಗೆ ಲಾಸ್ಟ್ ಅಂತೆ.
ಈಗ ಜನರಲ್ಲು ಈಗ ಇವರೆಲ್ಲ ಬಂದು ಇಲ್ಲೇ
ಎಲ್ಲೆಲ್ಲ ಬಂದಿದ್ದು?
ಏ, ಇವ್ರ
ಇಲ್ಲಿ
ಏ ಅಲ್ಲಿ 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 ಹೋಯ್ತಾ ಇಲ್ವಾ ಮೂರು ಪೀಸು ಅಲ್ಲಿ.
ಗಾಡಿ ಅಲ್ಲಿ ಅಲ್ಲೇ ನಿಲ್ಸರ್. ಸಡನ್ನಾಗಿ ಡಿಸೈಡ್ ಮಾಡಿಬಿಟ್ಟು ಸಡನ್ನಾಗಿ ಬಂದಿದ್ದೀವಿ. ಈಗ ಸಡನ್ನಾಗಿ ಮನೆ ಹತ್ರ ಹೋಗ್ತಾ ಇದೀವಿ.
ಈಗ ಹೋಗಿ ಪಾಸ್ಕೊಳ್ಳೋದೆ, ಇನ್ನೇನು ಕೆಲಸ ಇಲ್ಲ.
ನನ್ನ ಬದುಕು ಮಗರಾಣಿ
ಹನ್ನೆರಡು ಗಂಟೆಯಿಂದ ಬರೀ ಕಾಯ್ದಿರೋದೇ ಆಗೈತೆ.
ಹಾಂ, ಏ ಒಂಬತ್ತು ಗಂಟೆಗೆ ಪ್ಲ್ಯಾನ್ ಮಾಡಿ ಹತ್ತು ಗಂಟೆಗೆ ಎಕ್ಸಿಕ್ಯೂಟ್ ಮಾಡಿ ಎಲ್ಲರೂ ರೆಡಿಯಾಗಿ ಹನ್ನೊಂದುವರೆಗೆ ಆಗಲೇ ದೇವಸ್ಥಾನದ ಹತ್ರ ಹನ್ನೆರಡು ಗಂಟೆಗೆ ಬಂದಿದ್ದೀವಿ.
ಡಿಕ್ಕಿಯಲ್ಲೇ ಇಲ್ಲ.
ಹಾಂ ಬಾಗುರು, ನನ್ನ ಮೇಲೆ ಎದೆ ಮೇಲೆ ಹೋಗ್ಬಿಡು. ಹಾಂ ಬಾಗುರು, ನನ್ನ ಮೇಲೆ ಎದೆ ಮೇಲೆ ಹೋಗ್ಬಿಡು. ಟೀಕಂಬಿಡ್ತೀವಿ ಇಲ್ಲಿ.
ಲೇ, ಕಾರ ಯಾವ ಕಡೆ ನಿಲ್ಸಿದ್ದು
ಏನಪ್ಪ ಏ ಅಲ್ಲಿ
ಮುಸ್ತಪ್ಪ? ಆದ್ರೆ ನೀವೇನಾದ್ರು ಬರ್ತೀನಿ ಅಂದರೆ ಸಾವಿರ ರೂಪಾಯಿ ಟಿಕೆಟ್ ತಗೊಂಡು ಹೋಗ್ಬೇಡಿ, ಮುನ್ನೂರು ರೂಪಾಯಿ ತಗೊಂಡು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು.
ಲೇ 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 ಸುಮ್ಮನಿರ್ಲ.
ಜನರಲಲ್ಲಿ ಹೋಯ್ತೀನಿ ಅಂದರೆ ನೋಡಿ ಇನ್ನೂ ಎಷ್ಟು ರಶ್ ಇದೆ ಅಂತ.
ನಾಳೆ ಮಧ್ಯಾಹ್ನ ದರ್ಶನ.
ಅಯ್ಯೋ, ನಾಳೆ ಮಧ್ಯಾಹ್ನ ದರ್ಶನ ಆಗೋದು.
ಹಾಂ ಹಾಂ
ಲೇ ನಿಮ್ಮ ಹಿಂದೆನೇ ಇದೀವಿ ಏನ್ಲ,
ನೀನು ಕಳ್ದೋಗಿದ್ದೀನಿ ಅಂತ ಅನೌನ್ಸ್ ಮಾಡ್ತಾವ್ರ.
ರಂಗಣ್ಣ, ಈಗ ಹೋಗಿ ಮನೆ ಕತ್ತಿ ಏನು ಮಾಡ್ತೀಯ?
ಮನೆ ಕತ್ತೀನಿ. ಹೇಗೆ
ಏಯ್ ಅಲ್ಲ, ಈ ನಾಲ್ಕು ಗಂಟೆ ಕೆಲಸ ಮಾಡೋದು ಬಿಟ್ಟು ಮನೆ
ಡ್ಯೂಟಿಗೆ ಹೋಗ್ಬೇಕು
ನಾವು ನೀನು ಹೋಗಿ ಕೆಲ್ಸಕ್ಕೆ, ನಾವು ಮನೆ ಕತ್ತೀವಿ.
ಕತ್ತೀನಿ ಅಂತೀಯಲ್ಲೋ.
ನೀ ಕೆಲ್ಸಕ್ಕೆ ಹೋಗು, ನಾವು ಆರಾಮಾಗಿ ಮನೆಗೆ.
ನಾನು ನೈಟ್ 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 ಹೋಗ್ತೀನಿ.
ಜನರಲ್ಲಿ ನೋಡಿ ಇನ್ನೂ ಜನ ಸೇರ್ತಾನೆ ಇದ್ದಾರೆ, ಸೇರ್ತಾನೆ ಇದ್ದಾರೆ, ಸೇರ್ತಾನೆ ಇದ್ದಾರೆ.
ನಾನು ಇವ್ರಿಗೆ ಒಂದು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನೀವು ಇವತ್ತು ನೈಟ್ ಅಂತೂ ಮನೆಗೆ ಹೋಗ್ತೀರಾ ಖಂಡಿತ, ಈಗಲೇ ಹೋಗಲ್ಲ.
ನೈಟ್ ಅಲ್ಲ ಬೆಳಗ್ಗೆ.
ಯಾಕೆ ಏನಾಗುತ್ತೆ ಅಂದರೆ, ಈಗ ನೋಡಿ, ಈಗಾಗಲೇ ನಾಲ್ಕೂವರೆ, ಸಂಜೆ ನಾಲ್ಕೂವರೆ ಆಗುತ್ತೆ ನೀವು ದರ್ಶನ ಮಾಡೋದು. ಬೇಕಾದ್ರೆ ಈಗಲೇ ಬರ್ಕೊಂಡು ಬಿಡ್ತೀನಿ ನಿಮಗೆ.
ಏನ್ರ ಮೇಲೆ
ಓ, ಇನ್ನು ಲಾಸ್ಟ್ ಅವರಂತೂ ನಿಮ್ಗೆ ದೇವ್ರು ಕಾಣೋದೇ ಹೆಚ್ಚು.
ನಾವು ಇಲ್ಲೇ ಅಲ್ವಾ ಹೋಗಿದ್ದು, ಇಲ್ಲಿಂದ ಹೋಗಿ ತಿರ್ಗಾ ಹಿಂದಕ್ಕೆ ಹೋಗಿ.
ಇಲ್ಲಿಂದ ಹೋಗಿ ಆ ಕಡೆಯಿಂದ ತಿರ್ಗಾಡ್ಕೊಂಡು ಸುತ್ತಾಡ್ಕೊಂಡು ಹೋಗಿದ್ದು.
ಏ ಹಂಗೋಗಿದೆ ಲೈನು.
ಇವರೆಲ್ಲ ನಾಳೆ ಸಾಯಂಕಾಲನೇ ನೋಡೋದು.
ತಿಂಡಿ ಅಲ್ಲೇ ಪಾರ್ಸೆಲ್ ತಗೊಂಬಿಡಿ ಇವತ್ತು, ನಮ್ಗೆ ಗೊತ್ತು ನೀವು ಹೋಗಲ್ಲ.
ಅವರೇನು ಇವತ್ತು ನೋಡೋಕ್ಕಾಗಲ್ಲ. ನೀವು ಸಾವಿರ ರೂಪಾಯಿ ಟಿಕೆಟ್ ತಗೊಂಡೋದ್ರೆ ನೋಡೋದನ್ನ ಮುನ್ನೂರು ರೂಪಾಯಿ ಟಿಕೆಟ್ ತಗೊಂಡೋಗಿ ಒಂದು ಲಡ್ಡು ಕೊಡ್ತಾರೆ, ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು.
ಸಾವಿರ ರೂಪಾಯಿದು ಬೇಗ ಹೋಗ್ಬೋದಾ?
ಸಾವಿರ ರೂಪಾಯಿಲೂ ಅಷ್ಟೇ ಸೇಮು, ಅವ್ರೇನೊಂಚೂರು ಬೇಗ ಬಿಡ್ತಾರೆ ಅಷ್ಟೇ.
ಬಟ್ ಮುನ್ ಮುನ್ನೂರು ರೂಪಾಯಿ ಬೆಸ್ಟು, ವರ್ತ್ ಆಫ್ ಮನಿ.
ಹ್ಞೂ ಮುಂದೆ ಬಿಟ್ಟು ಕಣೋ. ಹಾಯ್,
ಬಾರೋ ಹತ್ಕ ಬಾರೋ ರಾಮ ಬಾರೋ.
ನಿನ್ನ ಅಭಿಪ್ರಾಯ ಏನು?
ಏನಿಲ್ಲ, ಹತ್ಕ ಬಾರ, ನಿದ್ದೆ ಮಾಡ ಫಸ್ಟ್.
ನಿನ್ನ ಅಭಿಪ್ರಾಯ ಏನು? ಅವನ್ ಸೂಪರ್. ನಿಂದು ಜಾಲಿ ಜಾಲಿ.
ಎಲ್ಲ ಖಾಲಿ ಖಾಲಿ ಈಗ.
ಎಲ್ಲ ನಾಳೆ ನಾಲ್ಕು ಗಂಟೆಗೆ ಹೋಗ್ತೀರಾ ಅಂತ ನಂಗೆ ಗೊತ್ತು.
ಊಟ ಬೈಕ್ ಬ್ರೇಕ್ ತೆಗಿಯೋನು
ಎಲ್ಲ ತಿಂಡಿ ಊಟನೆಲ್ಲ ಇಲ್ಲೇ ಪಾರ್ಸೆಲ್ ತಗೊಂಬಿಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಯ್ಯೋ,
ಇಲ್ಲ ಐತ್ರ ರಾಜು ಯಪ್ಪ ವಾಕೈತ್ರು ಕಾಲಲ್ಲಿ ನೋವು ಬಂದು ಕಿತ್ತೋಗಿರೋ.
ಇಲ್ಲೆಲ್ಲ ಇರುತ್ತೆ. ಒಂದು ಮೂಟೆ ತಗೊಂಬಂದು ಆರಾಮಾಗಿ ಯಾವುದು ಸೆಲೆಕ್ಷನ್ ಮೇಲೆ ತಗೊಂಡೋಗ್ಬೋದು.
ಇಲ್ಲ ಸೋ ಇಲ್ಲಿ
ಏ ಎಲ್ಲ ಆಗ್ತಿರ್ಲಿಲ್ಲ. ಬೇಕಾದ್ರೆ ಅವ್ರು ಇದ್ದಾರೆ, ಅವ್ರು ತಮ್ಮ ಅಲ್ಲಿ ಇದ್ದಾರೆ, ಮಸ್ತಾಗಿ ತಗೊಂಡೋಗಿದ್ದಾರೆ ಅವರು.
ನಿಮ್ಮ ಅಕ್ಕ ಸಿದ್ದಿಕ್ಕ
ಬೆಂಗಳೂರಿಗಿನ್ನ ಕಚ್ಚಾಡೋಗಿದೆ.
ತಗೊಂಡೋಗಿದ್ದು ಇವನೇ, ಎತ್ಕೊಂಡಿದ್ದು.
ನಾನಲ್ಲಪ್ಪ,
ಬತ್ತಿ ಬಿಡು, ಕ್ಯಾಮ್ರಾದಲ್ಲಿ ಸೆಟ್ ಆದೆ.
ಅಲ್ಲ, ಈಗ ಬೋಂಡನೇ ಇಸ್ಕೊತಾನಪ್ಪ. ಇವತ್ತಾಕಿದ್ದು ಎದ್ದಕ್ಕೆ ಬೋಂಡ, ಮೆಣಸಿನ್ಕಾಯಿ ಬೋಂಡನ.
ಅಲ್ಲಿಗೆ
ಯಾವ ಬೋಂಡ ತಿನ್ಕೊ ತಿನ್ಕೊಂಬಂದ ಬೋಂಡನ?
ಏನು ಮಾತಾಡೋಣ, ನಮ್ಮ ಡೀಬರ್ ಸಾಂಗ್ ಹಾಕ್ಬೇಕು.
ನಿಮ್ಮ ಮನೆ ಕೇಳಪ್ಪ ಸುಮ್ಮನೆ ಇದ್ದದಕ್ಕೆ ಹೆಂಗ್ ಕೇಳ್ದ ಆಡ.
ಹಾಡು ಕೇಳಿದೆ ಇಷ್ಟೊತ್ತಾಗ ಡಿ ಬಾಸ್ ಜಾಸ್ತಿ ಹಾಕಿದ್ದು.
ಮನೆ ಕಳಪ್ಪ. ಹ್ಞೂ,
ಕೇಳಿಸ್ತೀವ?
ಸಾಮಾನ್
ಏನ್
ಸಾಮಾನು ಏನ್ ಮಾಡ್ತಾವನೆ?
ಸುಮ್ಮನಿರಲಿ.
ಸಾಕಿ ಸಾಕಾಗಿಲ್ಲ, ಅದು ಏನ್ ತಂದ.
ಓ ರಂಗು, ಅವನ ಯಾಕ ಜಂಗು
ಬಾಸ್ ಬೇಜಾರ್ ಮಾಡ್ಕೊತಾರೆ, ಬಾಸ್ ನೈಟ್ ಎಲ್ಲ
ಡ್ರೈವರ್.
ಓ ಲೇ
ಹಿಡ್ದಿಲ್ಲ ಅಂತ.
ರಾತ್ರಿ ಎಲ್ಲ ಮನೆ ತಲೆ ಮಾಡಾನೆ, ಮನೆ ತಲೆ ಓಡ್ಸೋನೆ. ಲೇ, ನಿನ್ನ ಅಭಿಪ್ರಾಯ ಏನೋ ಬೋಳಿಕೆ?
kannada ದ
ಓಯ್,
ಹೇಳು.
ಏನ್ ನಿನ್ನ ಅಭಿಪ್ರಾಯ?
ಅದೇನೋ ಚಿಂತೆ, ಅದು ಯಾವ್ದೋ ಏನೋ ಚಿಂತೆ, ಇನ್ಯಾರಿಗೆ ಏನೋ ಚಿಂತೆ.
ನಿನ್ಗೇನಪ್ಪ ಚಿಂತೆ?
ನಿಮ್ಗೇನಪ್ಪ ಚಿಂತೆ? ನಿದ್ದೆ ಪಡೆ ನಿದ್ದೆ ಮಾಡಿದ್ಯಾ, ಡ್ರೈವಿಂಗ್ ಪಡೆ ಡ್ರೈವಿಂಗ್ ಮಾಡಿದ್ಯಾ?
ಹಿಡ್ಕೋವಲ್ಲ.
ಒಂದ್ಸತಿ ಬುಲ್ಡು ನಿಂತ್ಕೊಬಿಡ್ಲು, ಹಿಡಿದ್ಬಿಡು.
ಎಲ್ಲ ಮುಗೀತು, ಬಂದು ಈಗ ಹೋಗಿ ಮನೆಕೋಬೇಕಷ್ಟೇ. ಕಣ್ಣೆಲ್ಲ ನೋಯ್ತವೆ.